ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ನೋಡಿ, ಯಾವುದೇ ಜಾತಿ ಭೇದವಿಲ್ಲದೆ ಹಸಿದವನಿಗೆ ಅನ್ನ ನೀಡುವುದೇ ಒಂದು ಧರ್ಮದ ಕರ್ತವ್ಯ. ಯಾರು ಹಸಿವಿನಿಂದ ಬಳಲ್ತಾ ಇದ್ದಾನೆ ಇವತ್ತು, ಅವನಿಗೆ ಅನ್ನ ನೀಡಿದರೆ ಅದು ದೇವಲೋಕದಲ್ಲಿ ಒಂದು ಸ್ವರ್ಗದ ದಾರಿ ಅಂತ ಎಲ್ಲ ಧರ್ಮ ಗ್ರಂಥಗಳು ಹೇಳುತ್ತವೆ. ಇದಕ್ಕೆ ಯಾವುದೇ ಜಾತಿ ಧರ್ಮವಿಲ್ಲದೆ ಗೋಕಾಕಿನ ಒಂದು ಮುಸ್ಲಿಂ ಯುವಕರ ಪಡೆ ನೋಡಿ, ದಿವಂಗತ ಶೇಖ್ ಫತೇವುಲ್ಲಾ ಕೊತ್ವಾಲ್ ಅವರು ನಮ್ಮನ್ನು ಅಗಲಿ ಹೋಗಿದ್ದಾರೆ. ಆದರೆ ಅವರು ಹಾಕಿಕೊಟ್ಟ ಮಾರ್ಗದರ್ಶನದಂತೆ ಈ ಯುವಕರ ಪಡೆ ರಮೇಶ್ ಜಾರಕಿಹೊಳಿ ಅವರ ನಿರ್ದೇಶನದಂತೆ ಸಚಿವರು ಹಾಗೂ ಅಂಬಿರಾವ್ ಪಾಟೀಲ್ ಅವರ ಮುಂದಾಳತ್ವದಲ್ಲಿ ಇಂಥ ಒಂದು ಕಾರ್ಯ ಚಟುವಟಿಕೆ ಮಾಡ್ತಾ ಇದ್ದಾರೆ. ಸರ್ಕಾರಿ ಆಸ್ಪತ್ರೆಗೆ ಬರುವವರು ಯಾರು? ರೋಗಿ ರುಜಿನಗಳು, ಬಡವರು, ಬಡತನ ರೇಖೆಗಿಂತ ಕಡಿಮೆ ಇರುವವರು ಹಾಗೂ B P L, A P L, ಆಮೇಲೆ ಅಂತ್ಯೋದಯ ಕಾರ್ಡ್ ಇದ್ದವರು ಮಾತ್ರ ಸರ್ಕಾರಿ ಆಸ್ಪತ್ರೆಗೆ ಬರ್ತಾರೆ. ಅವರಿಗೆ ಅಲ್ಲಿ ಹಸಿವಿನ ದಾಹ ತೀರಿಸಲಿಕ್ಕೆ ಈ ಯುವಕರ ಪಡೆ ಎಷ್ಟೊಂದು ಮಹತ್ ಕಾರ್ಯ ಮಾಡ್ತಾ ಇದೆ ಗೋಕಾಕದಲ್ಲಿ, ಗೊತ್ತಾ ನಿಮಗೆ? ಹಾಗಾದರೆ ಅದನ್ನು ಎಲ್ಲ ವಿಡಿಯೋಗಳನ್ನು ನೀವು ನೋಡಿ, ಇಂಥ ಒಂದು ಮಹತ್ ಕಾರ್ಯ ಮಾಡಿದಂಥ ಈ ಯುವಕರ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಇಂಥ ಯುವಕರ ಪಡೆ ಇವರಲ್ಲಿ ಮತ್ತೊಂದು ಮಹತ್ವ ಏನಂದರೆ, ಇಲ್ಲಿ ಯಾವುದೇ ಜಾತಿ ಭೇದವಿಲ್ಲ, ಸಾಮರಸ್ಯ ಕಾಪಾಡುವುದೇ ಈ ಯುವಕರ ಒಂದು ಕರ್ತವ್ಯವಾಗಿದ್ದು, ಇದಕ್ಕೆ ಸಚಿವ ರಮೇಶ್ ಜಾರಕಿಹೊಳಿ ಮತ್ತು ದಿವಂಗತ್ ಅವರ ಆತ್ಮೀಯ ಸ್ನೇಹಿತ ಶೇಖ್ ಫತೇವುಲ್ಲಾ ಕೊತ್ವಾಲ್, ಅಂಬಿರಾವ್ ಪಾಟೀಲ್ ಅವರ ನಿರ್ದೇಶನದ ಮೇರೆಗೆ ಎಷ್ಟೊಂದು ಕಾರ್ಯ ಶ್ಲಾಘನೀಯವಾಗಿ ಹಸಿದವನಿಗೆ ಐದು ನೂರರಿಂದ ಆರುನೂರು ಜನರಿಗೆ ಉಚಿತವಾಗಿ ಆಹಾರವನ್ನು ಪೂರೈಕೆ ಮಾಡುತ್ತಿರುವ ಈ ಯುವಕರ ಪಡೆ ಕಳೆದ ಎರಡು ವರ್ಷಗಳಿಂದ ಮಾಡ್ತಾ ಬಂದಿದ್ದಾರೆ. ಕೊರೋನಾ ಇದ್ದ ಕಾರಣದಿಂದ ಒಂದು ವರ್ಷ ಅದು ತಪ್ಪಿ ಹೋಯಿತು. ಆದರೂ ಆ ಯುವಕರ ಪಡೆ ತಮ್ಮ ಉತ್ಸಾಹ ಕಾರ್ಯದಲ್ಲಿ ಹಿನ್ನಡೆ ಅನುಭವಿಸಲಿಲ್ಲ. ಎಲ್ಲರನ್ನೂ ಕೂಡಿಸಿಕೊಂಡು ಒಂದು ಸಾಮರಸ್ಯವನ್ನು ಕಾಪಾಡಿಕೊಂಡು ಅನ್ನದಾನ ಮಾಡಿದಂಥ ಈ ಗೋಕಾಕ್ ಯುವಕರ ಪಡೆಯ ಕಾರ್ಯ ಇಡೀ ಕರ್ನಾಟಕ ಇವತ್ತು ಅಭಿನಂದನೆಯ ಮುಖಾಂತರ ಅವರಿಗೆ ಸಲ್ಲಿಸ್ತಾ ಇದೆ. ಈ ಕಾರ್ಯ ಹೇಗೆ ಮಾಡ್ತಾ ಇದ್ದಾರೆ, ಯಾವ ರೀತಿ ಅವರಿಗೆ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಾರೆ, ಇವೆಲ್ಲವನ್ನ ನೋಡಿದರೆ ಇವತ್ತು ಬಹಳ ಮಹತ್ವವಾದ ಒಂದು ಈ ಸುದ್ದಿಯೊಂದಿಗೆ ಬಂದಿದ್ದೇನೆ ವೀಕ್ಷಕರೇ. ಯಾಕೆಂದರೆ ಇದರಲ್ಲಿ ಪ್ರಮುಖವಾಗಿ ಯಾರಿದ್ದಾರೆ ಅಂದರೆ ಅಜರ್ ಮುಜಾವರ್, ಸದ್ದಾಂ ಸೌದಾಗರ್, ಹಾರೂನ್ ಮತ್ತೆ ಮೊಹಸಿನ್ ಬುಡ್ಡನ್ನವರ್, ಸಮೀವುಲ್ಲಾ ಜಮಾದಾರ್, ಶಬ್ಬೀರ್ ಮುಲ್ಲಾ, ಗುಲಾಬ್ ಸಾಬ್, ಆಸಿಫ್ ಮುಲ್ಲಾ, ಬಂದೇ ನವಾಜ್ ಮಕಾಂದಾರ್, ರಿಯಾಜ್ ಕಳ್ಳೊಳ್ಳಿ, ಸದ್ದಾಮ್ ಡಾಂಗೆ, ರೋಷನ್ ಜಮಾದಾರ್, ಈ ಎಲ್ಲ ಹನ್ನೆರಡು ಯುವಕರ ಪಡೆ, ಇನ್ನೂ ಅನೇಕ ಯುವಕರ ಪಡೆಗಳೊಂದಿಗೆ ಇವರು ಅನ್ನದಾನದಂಥ ಒಂದು ಶ್ರೇಷ್ಠ ದಾನ. ಯಾಕಂದರೆ ಬುದ್ಧ ಬಸವ ಅಂಬೇಡ್ಕರ್ ಅವರು ಸಾರಿ ಸಾರಿ ಹೇಳಿದವರು, ಹಸಿದವನಿಗೆ ಅನ್ನ ನೀಡು, ಅರಿಸಿ ಬಂದವನಿಗೆ ನೀರು ನೀಡು, ಆಸರೆ ನೀಡು. ಇವೆಲ್ಲ ಗ್ರಂಥದ ಅಧ್ಯಯನದ ಮುಖಾಂತರ ಮೊಹಮ್ಮದ್ ಪೈಗಂಬರರ ತತ್ವ ಸಿದ್ಧಾಂತದೊಂದಿಗೆ ಇವತ್ತು ಈ ಕಾರ್ಯ ಯುವಕರ ಪಡೆ ತುಂಬ ಚೆನ್ನಾಗಿ ಮಾಡ್ತಾ ಇದೆ. ಇದಕ್ಕೆ ಕರ್ನಾಟಕ ರಾಜ್ಯಾದ್ಯಂತ ಅನೇಕರು ಇದನ್ನು ಪ್ರಶಂಸನೀಯಗೊಳಿಸ್ತಾ ಇದ್ದಾರೆ. ಈ ಯುವಕರ ಕಾರ್ಯ ಇನ್ನೂ ಹೆಚ್ಚಿನ ಮುಂದುವರಿಸಲಿ, ಇನ್ನೂ ಹೆಚ್ಚಿನ ಇವರಿಗೆ ಶಕ್ತಿ ಆ ಪರಮಾತ್ಮ ನೀಡಲಿ. ಈ ಸಚಿವರು ಮತ್ತು ಅಂಬಿರಾವ್ ಪಾಟೀಲ್ ಅವರ ಮಾರ್ಗದರ್ಶನದಂತೆ ದಿವಂಗತ ಶೇಖ್ ಫತೇವುಲ್ಲಾ ಕೊತ್ವಾಲ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿಕ್ಕೆಗೋಸ್ಕರ ಈ ಕಾರ್ಯಪಡೆ ಮಾಡ್ತಾ ಇರುವ ಕಾರ್ಯ ನಿಜಕ್ಕೂ ಸ್ವಾಗತಾರ್ಹ ವೀಕ್ಷಕರೇ. ಇದು ಒಂದು ನಂಬರ್ ಒನ್ ಚಾನಲ್ದಿಂದ ಒಂದು ಅದ್ಭುತ ಮತ್ತು ಆಶ್ಚರ್ಯಕರ ಒಂದು ಸಹಾಯದ ರೀತಿ ನೀತಿಯ ಈ ಸುದ್ದಿ ನೀವು ವೀಕ್ಷಣೆ ಮಾಡಿ. ಅವರ ಎಲ್ಲ ಭಾವಚಿತ್ರಗಳನ್ನು ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ, ಚಪ್ಪಾಳೆ, ಚಪ್ಪಾಳೆ.